ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to Rani vlogs. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ನವರಾತ್ರಿ ಹಬ್ಬ ಪ್ರಾರಂಭವಾಗಿದೆ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ಮಹಿಳೆಯ ಶಕ್ತಿಯ, ಭಕ್ತಿ ಹಾಗೂ ಆತ್ಮಶುದ್ಧಿಯ ಸಮಯ. ಪ್ರತಿದಿನ ನಾವು ದೇವಿಯ ಒಂದು ವಿಶಿಷ್ಟ ರೂಪವನ್ನು ಆರಾಧಿಸುತ್ತೇವೆ. ಆ ದೇವಿಗೆ ನೈವೇದ್ಯವಾಗಿ ಏನು ಅರ್ಪಿಸಬಹುದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂಬತ್ತು ದಿನಗಳ ದೇವಿ ರೂಪಗಳು ಮತ್ತು ಪ್ರಸಾದಗಳು. ಮೊದಲನೇ ದಿನ ಶೈಲಪುತ್ರಿಯ ದಿನ. ಈಕೆಯ ಪರ್ವತರಾಜನ ಮಗಳು. ದೇವಿಯ ಶಾಂತ ಮತ್ತು ಸ್ಥಿರ ರೂಪ. ಅವಳಿಗೆ ತುಪ್ಪ ಅಥವಾ ತುಪ್ಪದ ಅಕ್ಕಿ ಅಥವಾ ತುಪ್ಪದ ಲಾಡುಗಳನ್ನು ಅರ್ಪಿಸಬಹುದು. ಎರಡನೇ ದಿನ ಬ್ರಹ್ಮಚಾರಿಣಿ. ಇವಳು ತಪಸ್ಸಿನ ರೂಪ, ಶಾಂತಿ, ಧೈರ್ಯ ಮತ್ತು ಆತ್ಮ ಸಂಕೇತ. ಅವಳಿಗೆ ಸಕ್ಕರೆ ಮಿಶ್ರಿತ ಅಥವಾ ಬೆಲ್ಲದ ಪದಾರ್ಥಗಳನ್ನು ಅರ್ಪಿಸುವುದು. ಮೂರನೇ ದಿನ ಚಂದ್ರಘಂಟ. ಇವಳು ಶಕ್ತಿಯುಳ್ಳ, ಮೃದುವಾದ ಹೃದಯವುಳ್ಳ. ಅವಳಿಗೆ ಹಾಲು ಅಥವಾ ಹಾಲಿನ ಪಾಯಸವನ್ನು ಅರ್ಪಿಸಬಹುದು. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಇವಳು ಸೃಷ್ಟಿಕಾರಿಣಿ, ಬೆಳಕಿನ ರೂಪ. ಅವಳಿಗೆ ಬೂದುಗುಂಬಳಕಾಯಿ ಅಥವಾ ಹಣ್ಣುಗಳನ್ನು ಅರ್ಪಿಸುವುದು ಶ್ರೇಷ್ಠ. ಐದನೇ ದಿನ ಸ್ಕಂದ ಮಾತಾ. ಇವಳು ಕುಮಾರಸ್ವಾಮಿಯ ತಾಯಿ, ತಾಯಿತನದ ಕರುಣೆಯ ರೂಪ. ಅವಳಿಗೆ ಬಾಳೆಹಣ್ಣು ಅಥವಾ ಬಾಳೆಯಿಂದ ತಯಾರಿಸಿದ ಸಿಹಿ ತಿನಿಸುಗಳನ್ನು ಅರ್ಪಿಸಬಹುದು. ಆರನೇ ದಿನ ಕಾತ್ಯಾಯಿನಿ ರೂಪ. ಇವಳು ಶಕ್ತಿಶಾಲಿಯಾದ ಯೋಧಿನಿ, ದುಷ್ಟರ ನಾಶಕಳು. ಅವಳಿಗೆ ಪುಳಿಯೋಗರೆ ಅಥವಾ ಬಿತ್ತಿ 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 ತಿನಿಸುಗಳು
ಅಥವಾ ಅನ್ನದ ಪದಾರ್ಥಗಳನ್ನು ಪ್ರಸಾದವಾಗಿ ಅರ್ಪಿಸಬಹುದು. ಏಳನೇ ದಿನ ಕಾಲರಾತ್ರಿ. ಭಯಂಕರ ರೂಪದಲ್ಲಿ ಕಾಣಿಸಿಕೊಳ್ಳುವ ದೇವಿ ಭಕ್ತರಿಗೆ ರಕ್ಷಣೆ ನೀಡುವಳು. ಅವಳಿಗೆ ಬೆಲ್ಲ ಅಥವಾ ಕಡಲೆ ಹಿಟ್ಟು ಮಿಶ್ರಿತ ಸಿಹಿ ತಿಂಡಿಗಳನ್ನು ಅರ್ಪಿಸಬಹುದು. ಎಂಟನೇ ದಿವಸ ಮಹಾಗೌರಿಯ ವ್ರತ. ಇವಳು ಶುದ್ಧತೆ, ಶಾಂತಿಯ ರೂಪ.
ತೆಂಗಿನಕಾಯಿಯಿಂದ ಮಾಡಿದಂಥ ನೈವೇದ್ಯವನ್ನು ಒಂಬತ್ತು ಒಂಬತ್ತನೇ ದಿವಸ ಸಿದ್ಧಿದಾತ್ರಿ ದೇವಿ. ಇವಳು ಸಿದ್ಧಿಯ ಪೂರ್ಣತೆ ಸಂಕೇತ. ಅವಳಿಗೆ ಎಳ್ಳಿನ ಉಂಡೆ ಅಥವಾ ಎಳ್ಳಿನಿಂದ ತಯಾರಿಸಿದ ಪ್ರಸಾದವನ್ನು ನೀಡಬಹುದು. ಈ ನವರಾತ್ರಿ ಪ್ರತಿದಿನ ದೇವಿಯ ರೂಪವನ್ನು ಆರಾಧಿಸುವಾಗ ನಾವು ಅವಳ ಗುಣ ಗುಣಗಳನ್ನು ನಮ್ಮ ಜೀವನದಲ್ಲೂ ಅಳವಡಿಸಿಕೊಳ್ಳಬೇಕು.
Thank you for watching my video.